ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ವೇತಾ. ಯುಗಾದಿ ಹಬ್ಬದ ಎರಡನೇ ಹಬ್ಬದ್ದು ಕಂಪ್ಲೀಟ್ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇ ಹಬ್ಬ ನಮ್ಮ ಮನೇಲಿ ಮುಗಿಸ್ಕೊಂಡು ಎರಡನೇ ಹಬ್ಬಕ್ಕೆ ನಾನು ಅಮ್ಮರ ಮನೆಗೆ ಬರ್ತೀನಿ. ಅಪ್ಪಾಜಿದು ಹಿರಿಯರ ಪೂಜೆ ಮಾಡೋದ್ರಿಂದ ಎರಡನೇ ಹಬ್ಬದಲ್ಲಿ ಸಂಜೆ ನಾವು ಹಿರಿಯರ ಪೂಜೆ ಮಾಡ್ಕೊಳ್ತೀವಿ. ಮಧ್ಯಾಹ್ನ ಎಲ್ಲ ಕರ್ಗಡುಬು ಎಲ್ಲ ಮಾಡ್ಕೊಳ್ತೀವಿ. ಬೆಳಗ್ಗೆ ನಾವೆಲ್ಲರೂ ಟಿಫನ್ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಅಡುಗೆ ತಯಾರಿ ಮಾಡ್ಕೊಳ್ತೀವಿ. ಕರ್ಗಡುಬು ಮುಗಿದ್ಬಿಟ್ರೆ ಬೇರೆ ಕೆಲಸ ಎಲ್ಲ ಈಸಿಯಾಗಿ ಮಾಡ್ಕೋಬೋದು. ಹಾಗಾಗಿ ಮೊದಲು ನಾವು ಕರ್ಗಡುಬು ಮಾಡೋದನ್ನು ಮುಗಿಸ್ಕೊಂಡ್ಬಿಡ್ತೀವಿ. ಯುಗಾದಿ ಹಬ್ಬ ನಮ್ಮ ಹಿಂದೂಗಳಿಗೆ ಹೊಸ ವರ್ಷದ ಆರಂಭ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬದ ವಿಶೇಷತೆ ಬೇವು ಬೆಲ್ಲ. ಮನುಷ್ಯರಾಗಿ ಹುಟ್ಟಿದ ಮೇಲೆ ಕಷ್ಟ ಸುಖ ಜೀವನದಲ್ಲಿ ಬಂದೇ ಬರುತ್ತೆ. ತಡವಾದರೂ ಅಡವಾಗಿ ಸಿಗುತ್ತೆ ಅನ್ನೋ ಮಾತಿದೆ. ಸೊ ನಿಮಗೆ ಕಷ್ಟ ಅಂತ ಬಂದಾಗ ದಯವಿಟ್ಟು ಕುಗ್ಗಬೇಡಿ ಯಾರು. ಆ ದೇವರು ಕಾಯ್ತಾ ಇರ್ತಾರೆ ಬೆಸ್ಟ್ ಟೈಮಲ್ಲಿ ಬೆಸ್ಟ್ ಥಿಂಗ್ನ ಕೊಡಬೇಕು ಅಂತ. ಸೊ ಮುಂದೆ ಒಂದು ಒಳ್ಳೆ ಟೈಮ್ ಬರುತ್ತೆ. ಸೊ ಏನೇ ಕಷ್ಟ ಬಂದರೂ ಫೇಸ್ ಮಾಡಿ ಲೈಫಲ್ಲಿ, ಮುಂದೆ ಒಂದು ಒಳ್ಳೆ ದಿನ ಬಂದೇ ಬರುತ್ತೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ಕರ್ಗಡುಬನ್ನ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕರ್ಗಡುಬು ಸ್ವಲ್ಪ ಹಸಿ ಇದ್ದಾಗಲೇ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಫುಲ್ಲು ಡ್ರೈ ಆದಮೇಲೆ ನಾವು ಎಣ್ಣೆಗೆ ಡಿಪ್ ಮಾಡಿದಾಗ ಕರ್ಗಡುಬೆಲ್ಲ ಓಪನ್ ಆಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಹಸಿ ಇದ್ದಾಗಲೇ ನೀವು ಕರ್ಗಡುಬನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ರಾತ್ರಿಯೇ ಸಾಂಬಾರನ್ನ ಮಾಡಿಟ್ಕೊಂಡಿದ್ದೆ, ಬೆಳಗ್ಗೆ ಅಂದರೆ ತುಂಬ ಹರಿಬರಿ ಆಗುತ್ತೆ ಅಂತೇಳಿ ರಾತ್ರಿ ನಾನು ಸಾಂಬಾರು ಮಾಡಿಬಿಟ್ಟು ಹಾಗೆ ಹೂರ್ಣ ರುಬ್ಬಿಟ್ಕೊಂಡಿದ್ದೆ. ಇವಾಗ ನನ್ನ ಚಿಕ್ಕಮ್ಮ ಬರ್ತಾರೆ. ಇವರು ಅಪ್ಪಾಜಿ ಕೊನೆ ತಮ್ಮನ ಹೆಂಡತಿ.
ಎಷ್ಟೊತ್ತಿಗೆ ಹತ್ತಿದ್ರಿ ಬಸ್ಸು?
ಇವ್ರು ಇರೋದು ಬೆಂಗಳೂರಲ್ಲಿ.
ಯಾವ ಬಸ್? ಹಾಸನ್ ಬಸ್ಸೇ ಜಾಸ್ತಿ ಕಣೆ ಅಮ್ಮ. ನೀರು ಕುಡಿ. ಅದಕ್ಕೆ ನಾನೇನು ಮಾಡಿದೆ, ರಾಖಿನೂ ಕರ್ಕೊಂಡು ಅವಳ ತುಮಕೂರಿಗೆ ಬಿಟ್ಟು. ಹಾಯ್. ಹಾಂ, ಹೊಡಿರಿ.
ಅಲ್ಲ, ಎಲ್ಲೋ ಇವ್ನ ಕರ್ಕೊಂಡು ಹೋಗ್ತೀವಿ ಹೋಗ್ತೀನಿ.
ಏ ಸುಮ್ಮನೆ ಮೆಡಿಕಲ್ ಶಾಪಿಗೆ ಹೋಗ್ಬೇಕಿತ್ತು. ಅವು ಶುಗರ್ ಗುಳಿಗೆ ಬಿಟ್ಕೊಂಡಿದ್ದಾರೆ ಹಾಕ್ಕೊಂಬೇಕು.
ಹಾಂ.
ನಿಮ್ಮೂರಾಗೆ ಅಂತ ಸಿಗಲ್ಲ. ನಮ್ಮೂರಾಗ ಇಂಗ್ಲೀಷ್ ಇರ್ತೀವಿ.
ಸಿಕ್ತಾ ಈಗ? ಸಿಕ್ತಾ?
ನಮ್ಮೂರಲ್ಲೆಲ್ಲ ಬೀದಿ ಬೀದಿಗೂ ಮೆಡಿಕಲ್ ಸ್ಟೋರ್ ಇದಾವೆ.
Medical store.
ಹಾಂ, ನಿಮ್ಮೂರಲ್ಲಿ ಎಂತ ಇಲ್ಲ, ಹುಡ್ಕಾಡ ನೋಡ್ಬೇಕು.
ಏ ಇಲ್ಲ, ಇಲ್ಲೂ ಇದಾವೆ ಭಾಳ. ಅಂದ್ರೆ ಟೌನ್ ಅಲ್ಲಿ ಇದ್ರಲ್ಲಿ ಇದಾವೆ, ಸರ್ಕಲ್ ಅಲ್ಲಿ.
ಇದೆಲ್ಲ ಸಿಗಲ್ಲ ಅಷ್ಟೆ.
ಕುತ್ಕೊಳ್ರಿ,
ಮಗನ್ ಕರ್ಕೊಂಬರ್ತಿಲ್ಲೇನಮ್ಮ?
ಡಯಟ್ ಮಾಡ್ತೀರಾ?
ಮಗನ ಮಗ ಆ ಯಶೋದಕ್ಕ ಅವ್ನು ಭಾಳ ಸ್ಟ್ಯಾಂಡರ್ಡ್ ಬರೋದು. ಹರ್ಷಿ ಫ್ರೆಂಡ್ ಅವ್ರ ಅಕ್ಕಂದು.
ಬರ್ರಿ ಒಳಗೆ.
ಈಗ ಆನ್ ಆಗಿಲ್ಲ.
ನಮ್ಮ ಅಣ್ಣ ಅಲ್ಲೆಲ್ಲಾದರೂ ಬೇಕ್ರಿ ಕಾಣಿಸುತ್ತೆ ಅಂದರೆ ಎಲ್ಲೂ ಕಾಣಿಸ್ಲಿಲ್ಲ.
ಫ್ಯಾನ್ ಆನ್ ಮಾಡು.
ಹಂಗೆ ನೆಟ್ಟು ಬಂದು ನನ್ನ ಮಗ ಬೇರೆ ಇದ್ದಾನೆ.
ಯಾರು?
ಅಮ್ಮಮ್ಮ ಅನ್ಬೇಕಾ, ಏನು ಅನ್ಬೇಕು ನಿಮಗೆ?
ನನಗೇನು ಆಲೆ ಅಜ್ಜಿ ಎಷ್ಟೋ ವರ್ಷ ಆಯ್ತಾ.
ಮಾಡ್ರನ್ನಾಗಿ ಏನಂತ ಕರಿಬೇಕು ನಿಮಗೆ?
ಅಮ್ಮಮ್ಮ.
ಹ್ಞೂ.
ಅಮ್ಮ.
ಮಾಡ್ರನ್ ಅಜ್ಜಿ.
ಇವರು ಮಾತಾಡೋದ್ರಲ್ಲಿ ಎಕ್ಸ್ಪರ್ಟು. ಮಾತಾಡೋಕ್ಕೆ ಯಾರಾದರೂ ಸಿಕ್ಬಿಟ್ರೆ ನಾನ್ ಸ್ಟಾಪ್ ಮಾತಾಡ್ತಾನೇ ಇರ್ತಾರೆ. ತುಂಬ ದಿನ ಆದಮೇಲೆ ಅಮ್ಮರ ಮನೆಗೆ ಬಂದರು. ಅವ್ರು ಬಂದಿದ್ದು ತುಂಬಾ ಖುಷಿ ಆಯಿತು ನಮಗೆಲ್ಲ.
ಪೂಜೆ ಸಾಯಂಕಾಲ ಮಾಡ್ತೀಯಾ?
ಸಾಯಂಕಾಲ ಅಲ್ಲೇ ಮಧ್ಯಾಹ್ನ ತುಂಬ ಹರಿಬರಿ ಆಗುತ್ತೆ, ಆಗಲ್ಲ.
ಫಸ್ಟ್ ಪೂಜೆ ಮಾಡ್ಕೊಂಡು ಮಿಕ್ಕಿದ್ದ ಆಮೇಲೆ ಊಟಕ್ಕೆ ಹಾಕು.
ಅದೇಂಗೆ ಸರಿ ಹೋಗುತ್ತೆ, ಎಡೆ ಮಾಡಬೇಕಲ್ಲ.
ಹಂಗಲ್ಲ, ಈಗ ಹೆಂಗುನು ಇದು ಅಡ್ಜಸ್ಟ್.
ನೀನು ಫಸ್ಟ್ ಪೂಜೆ ಮಾಡಿಟ್ಟು ಎಲ್ಲ ಆದಮೇಲೆ ಎಡೆ ಮಾಡಬೇಕಾಗಿತ್ತು. ಹಂಗೆ ಮಾಡು.
ಪೂಜೆ ಆದಮೇಲೆ ಭಾಳ ಹೊತ್ತು ಕಾಯ್ಸಂಗಿಲ್ಲ,
ಹೇಳಿದ್ದಾರೆ.
ಅವರಪ್ಪ ಬಂದು ಹೇಳುತ್ತೆ.
ಹಸ್ವಾಗಿರುತ್ತೆ. ಪೂಜೆ ಆಗೋದೇ 11 ಆಗುತ್ತೆ. ನಾವು ಪೂಜೆ ಮುಗಿಸ್ಕೊಂಡು ಎಡೆ ಮಾಡೋದಕ್ಕೆ ಇಷ್ಟೊತ್ತಾಗೇ ಹೋಗುತ್ತೆ.
ಮಗ ಚೆನ್ನಾಗಿದ್ದಾನೆ ಅಮ್ಮ?
ಚೆನ್ನಾಗಿದೆ ಕಣೇಶದಕ್ಕ. ಅವನ್ನ ಒಂದ್ಸತಿ ಕಳಿಸ್ತೀನಿ ಶ್ವೇತಕ್ಕ, ಅವನೇ ಬರ್ತೀನಿ.
ಇವರಿಬ್ಬರು ಓರ್ಗಿತ್ತಿ ಆಗ್ತಾರೆ. ಅಮ್ಮ ಮನೆಗೆ ದೊಡ್ಡ ಸೊಸೆ ಆಗ್ತಾರೆ, ಇವರು ಕೊನೆ ಸೊಸೆ ಆಗ್ತಾರೆ. ಈ ಥರ ಟೈಮ್ ಸ್ಪೆಂಡ್ ಮಾಡಿ ನಾನಂತೂ ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು. ಅವ್ರು ಬಂದಾಗ ಎಲ್ಲರೂ ಸ್ವಲ್ಪ ಹೊತ್ತು ತುಂಬ ಖುಷಿಯಾಗಿ ಮಾತಾಡ್ಕೊಂಡ್ವಿ. ಎಲ್ಲ ಮಾತಾಡಿಕೊಂಡು ರೆಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನಾವು ಸಂಜೆಗೆ ಅಡುಗೆ ತಯಾರಿ ಮಾಡ್ಕೊಳ್ತೀವಿ. ಯಾಕಂದರೆ 6 ಗಂಟೆ ಒಳಗಡೆನೆ ಪೂಜೆ ಮುಗಿಸ್ಬೇಕಿತ್ತು.
ಸೀಕಾ ಸೀರೆ
ಹ್ಞೂ, ಚೆನ್ನಾಗಿ ನನಗಿಷ್ಟ.
ಅವಲಕ್ಕಿ ಸಿಹಿ ತಿನ್ನೋಕೆ ನನಗೆ ಇಷ್ಟ.
ಹೌದಾ?
ಅವಲಕ್ಕಿ ಚೆನ್ನಾಗಿದೆ.
ಉಪ್ಪಿಟ್ಟು ಉಪ್ಪಿಟ್ಟು ಇಷ್ಟ, ಚೆನ್ನಾಗಿ ಉಪ್ಪಿಟ್ಟು ಚೆನ್ನಾಗಿರುತ್ತೆ.
ಉಪ್ಪಿಟ್ಟು ಅಷ್ಟೇ, ನಾನು ಉಪ್ಪಿಟ್ಟು ಕೆಂಪ್ಕೊಂಡಾದ್ರೂ ತಿಂತೀನಿ ಬಿಡಮ್ಮ ಜಾಸ್ತಿ.
ಉಪ್ಪಿನಕಾಯಿ ಯೋಗ ಹಾಕಿದ್ದೆ, ಜ್ಯೂಸ್ ಬಂದಿಲ್ಲ ಅದು.
ಅದೇ ಆವಾಗಲೇ ತೆಗೆದು ಆವಾಗಲೇ ಹಾಕಿದ್ರು ಅಷ್ಟು ಬೇಗ.
ಹುಳಿ ಇಲ್ಲ ಅಮ್ಮ, ಅದು ಹುಳಿ ಇಲ್ಲ, ಸುಮ್ಮನೆ ಹಾಕಿದ್ದು ಸಾಕು.
ಅಷ್ಟೇ ಆಗಿದೆ, ಇನ್ನೇನು ಆಗಿಲ್ಲ.
ಹುಳಿ ಇಲ್ಲ.
ರವಿ ಅವ್ರಿಗೆ ಹಿಡ್ದೆ ನಮ್ಗೆ ಯಾರಿಗೂ ಇಕ್ಕಂಗಿಲ್ಲ ಅಂತ.
ರವಿ ಒಂದೇ ತಿನ್ನೋದು.
ಮಾಡಿದ್ದೆ ನಮ್ಮಪ್ಪಂಗಷ್ಟೇ ಅಲ್ಲ, ನಮ್ಮಪ್ಪ ತಿನ್ನೋ ತನಕ ಯಾರಿಗೂ ಬಿಡಲ್ಲ.
ರವಿ ಒಂದೇ ತಿನ್ನೋದು.
ಆ ಹೂವು ಫ್ರಿಜ್ಜಾಗ ಇಡ್ತಾರಂಗೆ ಬತ್ತ ಹೋಗ್ತಾ ಬರಲ್ಲ ಅವು.
ಶ್ವೇತಾ ಬಿಸಿಲು.
ಮಧ್ಯಾಹ್ನ ಊಟಕ್ಕೆ ಕಡಲೆಗೊಜ್ಜು, ಅನ್ನ, ಸಾಂಬಾರು ಇಷ್ಟೇ ಇತ್ತು. ಸಂಜೆ ಊಟ ತುಂಬ ಹೆವಿ ಇರೋದ್ರಿಂದ ಮತ್ತು ಕೆಲಸನೂ ತುಂಬ ಹೆವಿ ಇರೋದ್ರಿಂದ ಸಿಂಪಲ್ಲಾಗಿ ಊಟ ಎಲ್ಲ ಮುಗಿಸ್ಕೊಂಡು ತರಕಾರಿ ಹೆಚ್ಚೋದಕ್ಕೆ ರೆಡಿ ಮಾಡ್ಕೊಳ್ತೀವಿ.
ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲನೂ ಎತ್ತಿಟ್ಕೊತೀವಿ. ಎತ್ತಿಟ್ಕೊಂಡಿದ್ದಾದಮೇಲೆ ಸಂಜೆ ಅಡುಗೆ ತಯಾರಿಗೆ ತರಕಾರಿ ಎಲ್ಲನೂ ಫ್ರಿಡ್ಜಿಂದ ತೊಗೊಂಡು ಹಾಲಲ್ಲೇ ಇಟ್ಕೊಂಡು ಎಲ್ಲರ ಜೊತೆಗೆ ಕೂತ್ಕೊಂಡು ತರಕಾರಿನ ಹೆಚ್ಕೊಳ್ತೀವಿ. ನನ್ನ ಮಗನೂ ತುಂಬ ತರಕಾರಿನ ಹೆಚ್ಕೊಡ್ತಾನೆ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ತರಕಾರಿನೂ ಹೆಚ್ಕೊಡ್ತಾನೆ. ತುಂಬ ಹುಷಾರಾಗಿ ಹೆಚ್ಕೊಡ್ತಾನೆ. ತುಂಬ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಡ್ತಾನೆ. ಅವನಿರೋದ್ರಿಂದ ತುಂಬಾ ಹೆಲ್ಪ್ ಆಯಿತು ನನಗೆ.
ಮೊನ್ನೆ ಏನೋ ಮಾಡಿದ್ರಲ್ಲ ನೀವು ಟೊಮೊಟೊ ಗೊಜ್ಜು?
ಕರ್ಗಡುಬು ಮಾಡೋದಕ್ಕೆ ಎಲೆನೂ ಆಲ್ಮೋಸ್ಟ್ ಎಲ್ಲ ಎಲೆಗಳು ಅವನೇ ಉಜ್ಜಿಕೊಡ್ತಾನೆ.
ಕ್ಯಾರೆಟ್ ಅಂತ ಮಗ ಇಲ್ಲ ಐತಲ್ಲ ಕ್ಯಾರೆಟ್.
ಎಲೆ ಕ್ಯಾರೆಟ್.
ಕೋಸಂಬರಿಗಾ?
ಅಲ್ಲ, ಮುರಿಯೋದು ಬೇರೆ.
ಅಲ್ಲಪ್ಪ, ಇದು ಯಾರು? ನೀನ್ ಮಾಡ್ತೀಯ, ನಾನು ಮಾಡೋಣ ಪಲ್ಯ?
ಬೇಕಾಗತ್ತೆ.
ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಅಲ್ಲಪ್ಪ, ನೀನು ಕೋಸಂಬರಿ ಹಚ್ಚಿ ಹೆಂಗೆ ಹಚ್ತೀಯ ಗೊತ್ತಾ?
ಚಿಕ್ಕು ಕಚ್ಬೇಕೇನಮ್ಮ? ಚಿಕ್ಕ. ಓ.
ತುಂಬ ಸ್ಪೆಷಲ್ ಏನೇ ಇರೋದಿಲ್ಲ, ನಾರ್ಮಲಾಗಿ ಎಲ್ಲರ ಮನೇಲಿ ಯಾವ ರೀತಿ ಮಾಡ್ಕೊಳ್ತೀವಿ ಅದೇ ಥರನೇ ಮಾಡ್ಕೊಳ್ತೀವಿ. ಬದನೆಕಾಯಿ ಪಲ್ಯ, ಕೋಸಂಬರಿ, ಚಿತ್ರಾನ್ನ, ಹಪ್ಪಳ, ಸಂಡಿಗೆ, ಹೋಳಿಗೆ ಸಾರು, ಕರ್ಗಡುಬು ಇಷ್ಟೇ ಇರುತ್ತೆ. ಸೊ ಬದನೆಕಾಯಿ ಪಲ್ಯ ಮಾಡೋಣ ಅಂಥೇಳಿ ಬದನೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ವಿ.
ಟೇಸ್ಟ್. ಸಾಂಬಾರೆಲ್ಲ ಮಾಡ್ತೀರಲ್ಲ, ಬದನೆಕಾಯಿ ಪಲ್ಯ ಕೂಡ
ಬದನೆಕಾಯಿ ಪಲ್ಯ ಇವತ್ತು ನಾವಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ತಾ ಇದ್ವಿ.
ಬೇಗ.
ಬದನೆಕಾಯಿ ಪಲ್ಯ ಇವತ್ತು ನಾವು ಒಂದು ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ರ್ಯಾಂಡಮಾಗಿ ಸ್ವಲ್ಪ ರೆಸಿಪಿನ ಹೇಳ್ತೀನಿ. ಮಿಕ್ಸಿ ಜಾರಿಗೆ ನಾವೇನೇನು ಹಾಕ್ಕೊಳ್ತಾ ಇದ್ದೀವಿ ಅಂತ. ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಟೊಮ್ಯಾಟೊ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಬಿಟ್ಟು ನೀಟಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯೆಲ್ಲ ಬೇಯಿಸಿದಾದಮೇಲೆ ಕೊನೆಗೆ ನಾವು ಈ ಗ್ರೇವಿನ ಹಾಕಿಬಿಟ್ಟು ಒಂದು 5-10 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಬದನೆಕಾಯಿ ಪಲ್ಯ ರೆಡಿ ಆಗುತ್ತೆ.
ನಾಗು ಅಂಕಲ್ ನಿಂತಿದ್ದಾರೆ ಹೊರಗಡೆ. ನಾಗು ಅಂಕಲ್
ಅಲ್ಲ ಶ್ವೇತಾ,
ಹೇಳಿ.
ಅವ್ರಲ್ಲಿ ನಿಂತಿದ್ದಾರೆ ನೋಡ್ರಿ ನಾಗು ಅಂಕಲ್ ಅಲ್ಲಿ ಹೊರಗಡೆ ಗೇಟ್ ಹತ್ರ.
ಅದು ಮೆಣಸಿನ್ಕಾಯ್ದು ಪಲ್ಯ, ಇದು ಪಲ್ಯ ಯಾವುದು? ಎರಡು ಅದರಲ್ಲೇ ಮಿಕ್ಸ್ ಮಾಡ್ತಾರೆ.
ಬದನೆಕಾಯಿ ಜೊತೆ ಹಾಕ್ತಾರೆ, ಗ್ರೇವಿ ಮಾಡ್ಕೊಂಡಿದ್ದಾರಲ್ವಾ, ಅದನ್ನು ಅದ್ರ ಜೊತೆ ಹಾಕ್ತಾರೆ ಇವಾಗ ಬದನೆಕಾಯಿ ಬೆಂದಮೇಲೆ.
ಹಾ, ಬನ್ನಿ ಮೇಲೆ ಅದೇ ನಾಗು ಅಂಕಲೇ.
ಈಗ ಅಪ್ಪಾಜಿ ಕೊನೆ ತಮ್ಮ ಬರ್ತಾ ಇದ್ದಾರೆ. ಅವರು ತುಂಬ ವರ್ಷಗಳೇ ಆಗೋಯ್ತು ಮನೆಗೆ ಬಂದಿರಲಿಲ್ಲ. ತುಂಬ ವರ್ಷಗಳು ಅನ್ನೋದಕ್ಕಿಂತ ಅವರು ಮನೆಗೆ ಬಂದಿಲ್ಲ, ಇದೇ ಮೊದಲನೇ ಸಲ ಮನೆಗೆ ಬರ್ತಾ ಇರೋದು. ಅವ್ರು ಬಂದಿದ್ದು ನಮ್ಮೆಲ್ಲರಿಗೂ ತುಂಬಾ ಖುಷಿ ಆಯಿತು.
ಎದ್ರಲ್ಯಾ? ಐದಕ್ಕೆ ಐದನೇ ಟೊಮೊಟೊ.
ಅಚ್ಚು ಆಂಟಿ ನೋಡ್ರಿ, ಹುಳಿಗೆ ಎಷ್ಟು ಬೇಕು?
ಈ ಮೂರು ಸಾಕು ಸಾಕು, ಸಾಕು ಬಿಡು.
ಯಾಕೆ ಕಾಯಿ ಇಷ್ಟೇ ಬೇಕು ನನಗೆ? ನಾನೆಲ್ಲ ಒಂದೇ ಸಲ ಹೋಗಿ ಹಚ್ಬಿಟ್ಟು.
ಬರ್ರಿ ಒಳಗೆ. ಹಾಂ.
ಮನೆ ಇದ್ದ.
ಹ್ಞೂ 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 ಇವರೇ ನಮ್ಮ ಚಿಕ್ಕಪ್ಪ, ಅಪ್ಪಾಜಿ ಕೊನೆ ತಮ್ಮ ಇವರು. ಇವರು ಬಂದ ತಕ್ಷಣ ಊಟ ಮಾಡಿಕೊಂಡು ಹೊರಟು ಬಿಡ್ತಾರೆ. ಸಂಜೆ ಪೂಜೆ ಆಗೋ ತನಕ ಇರೋದಿಲ್ಲ.
ಶ್ವೇತಾ, ಬಾಯಿ ಮುಚ್ಚು. ಪಾಸ್ ಆಗಿದ್ಯಾ?
ಇಲ್ಲ, ಪಾಸ್ ಇದೆ. ಹೋದ್ರೆ ಪಾಸ್ ಬಿಟ್ರೆ ಆಮೇಲೆ ಅಂತ. ಬದನೆಕಾಯಿ ಪಲ್ಯ ತುಂಬ ಸ್ಪೆಷಲ್ ಅಂತ ಹೇಳಿದ್ನಲ್ವ, ರ್ಯಾಂಡಮಾಗಿ ಒಂದು ವೀಡಿಯೋನ ಹಾಕ್ತಾಯಿದ್ದೀನಿ. ಮೊದಲಿಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಟೊಮ್ಯಾಟೊ, ನೀರುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಬದನೆಕಾಯಿ ಒಂದು 70% ಬೆಂದಿದ್ದಾದಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರ್ತೀವಲ್ಲ ಮಸಾಲ, ಆ ಗ್ರೇವಿ ಎಲ್ಲ ಹಾಕ್ಕೊಂಡು ಒಂದು 5-10 ನಿಮಿಷ ಬೇಯಿಸ್ಕೊಂಡ್ರೆ ಬದನೆಕಾಯಿ ಪಲ್ಯ ರೆಡಿ ಆಗುತ್ತೆ. ಕಂಪ್ಲೀಟ್ ವೀಡಿಯೋನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ ಬೇಕು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ. ಇವರು ನನ್ನ ಚಿಕ್ಕಮ್ಮ. ಚಿತ್ರಾನ್ನ ನಾನು ಮಾಡ್ತೀನಿ ಅಂತ ಬಂದರು. ಅಡುಗೆ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್, ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ನಾವು ಅಡುಗೆ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಹೊರಗಡೆ ಅಮ್ಮ ಮತ್ತು ತಮ್ಮನ ಮನೆಯವರು ನೆಲ ಒರೆಸ್ಬಿಟ್ಟು ಕಸ ಗುಡಿಸ್ಬಿಟ್ಟು ಕೊಡ್ತಾರೆ. ನಾವು ಅಡುಗೆ ಎಲ್ಲ ಮುಗಿಸ್ಕೊಂಡು ಸಂಜೆ ಪೂಜೆಗೆ ಎಲ್ಲರ ಜೊತೆಗೆ ಕೂತ್ಕೊಂಡು ರೆಡಿ ಮಾಡ್ಕೊಳ್ತೀವಿ. ಫೈನಲಾಗಿ ಕಾಯಿ ತುರಿ, ನಿಂಬೆ ಹಣ್ಣಿನ ರಸ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡಿಕೊಂಡ್ರೆ ಚಿತ್ರಾನ್ನದ ಗೊಜ್ಜು ರೆಡಿ ಆಗುತ್ತೆ.
ಹೊರಗಡೆ ಹಾಲಲ್ಲಿ ಅಮ್ಮ ಮತ್ತು ತಮ್ಮನ ಮನೆಯವರು ನೆಲ ಕಸ ಮುಗಿಸ್ಕೊಡ್ತಾರೆ. ನಾವು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲರ ಜೊತೆಗೆ ಕುತ್ಕೊಂಡು ಸಂಜೆ ಪೂಜೆಗೆ ರೆಡಿ ಮಾಡ್ಕೊಳ್ತೀವಿ. ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣಿನ ರಸ ಸೇರಿಸ್ಕೊಂಡು ನೀಟಾಗಿ ಒಂದೆರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಫೈನಲಿ ಚಿತ್ರಾನ್ನ ಗೊಜ್ಜು ರೆಡಿ ಆಗುತ್ತೆ. ನಮ್ಮ ಮನೆಯವರು ಸ್ನಾನ ಮುಗಿಸ್ಕೊಂಬಂದು ಫೋಟೋ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಹಾರ ಎಲ್ಲ ಹಾಕ್ಕೊಳ್ತಾ ಇದ್ದಾರೆ. ಕೆಳಗಡೆ ನಮ್ಮ ಆಂಟಿ ಕೂತ್ಕೊಂಡು ಕಳ್ಸೋಕ್ಕೆ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಒಂದು ಪ್ಲೇಟಲ್ಲಿ ಹಣ್ಣುಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಡ್ತಾ ಇದ್ದಾರೆ.
10, 12. ಇಲ್ಲ, 2, 4, 6, 8, 10, 12.
ಬೆಸ ಬಂದರೆ ಕೆಲಸ ಆಗುತ್ತೆ.
ಬೆಸ ಹಾಂ.
ಸಮ ಬಂದರೆ ಕೆಲಸ ಆಗಲ್ಲ ಅಂತ.
ಬೆಸ ಬರ್ಬೇಕಾ?
ಬೆಸ ಬಂದು ಅಲ್ಲ, ಕಾಣಂಗಿಲ್ಲ, ಅಲ್ಲಿ ಕುತ್ಕೊಳ್ಳಲ್ಲ ಅಂತ ನಮ್ಗೆ.
ತಮ್ಮನ ಮಗಳು, ತಮ್ಮನ ಮನೆಯವರು ಬರ್ತಾರೆ. ನನ್ನ ಸೊಸೆ ಏನು ಮಾಡಿದ್ರು ಒಳಗಡೆ ಬರಲಿಲ್ಲ.
ಪ್ರೈಸ್.
ಮತ್ತು ರೆಡಿ ಮಾಡಿಸ್ಕೊಂಬರ್ತೀನಿ ಅಕ್ಕ ಅಂತೇಳಿ ವಾಪಸ್ ಮನೆಗೆ ಕರ್ಕೊಂಡೋದ್ಲು.
ಮುಖ ತೊಳ್ಕೋಗು.
ರೆಡಿ ಮಾಡಿಸ್ಕೊಂಡು ಸಂಜೆ 6 ಗಂಟೆಗೆ ಬರ್ತಾರೆ ಪೂಜೆಗೆ.
ಯಶೋದ, ಒಂದು ದ್ರಾಕ್ಷಿ ಕಿತ್ತರೆ ತಿನ್ಬೋದಲ್ಲ? ಬಾರಿಗೆ.
ಎಲ್ಲಿಗೆ ಪೂಜೆ ಮದುವೆ ಅಂತ
ಒಂಚೂರು ತುಂಬಿದ ಕೊಡೋದು ನೀರು ಹಾಕು ಶ್ವೇತಾ.
ಕಡ್ಡಿ ಗಂಡ್ಮಕ್ಳದಕ್ಕೆ ಇದಷ್ಟೇ ಇಡ್ತಾರೆ, ಅದನ್ನ.
ಎಲ್ಲ ಕೊಡು.
ಬರಲ್ಲ ಅವಳು, ಒಂದೇ ರೆಡಿ ಆಗಿ ಕರ್ಕೊಂಡು ಬರ್ತೀನಿ.
ಹೋಗಿ ಬರೋ, ರೆಡಿ ಆಗ್ಬರೋ.
ಆ ರಾಜು ಕೇಳ್ದ?
ಇಲ್ಲ,
ಅವ್ನು ಗಾಡಿ ಮೇಲೆ ಬಂದಿ.
ಫೋನ್ ಮಾಡಿ.
ಅಲ್ಲ, ಇಲ್ಲಿ ಕರ್ಕೊಂಡ್ ಅವಳು ಅಲ್ಲಿ ಹೋಗಿದ್ದಾಳೆ.
ಏ ಗಾಡಿ.
ಬಾ ಇಲ್ಲಿ ವೇದ್ಯ, ಇಲ್ಲೋಡು.
ವೇದ ಪುಟ.
ನನ್ನ ತಮ್ಮನ ಮನೆಯವರು ಮತ್ತು ಮಗಳು ಬರ್ತಾರೆ. ನನ್ನ ಸೊಸೆನ ಎಷ್ಟು ಬಲವಂತ ಮಾಡಿದರೂ ಒಳಗಡೆ ಬರಲೇ ಇಲ್ಲ ಅವಳು. ಸೊ ಹಾಗಾಗಿ ಅಕ್ಕ ನಾವು ರೆಡಿ ಆಗಿ ಬರ್ತೀವಿ ಅಂತೇಳಿ ಅವರಿಬ್ಬರು ವಾಪಸ್ ಮನೆಗೆ ಹೊರಟ್ಬಿಟ್ರು. ರೆಡಿಯಾಗಿ ಮತ್ತು 6 ಗಂಟೆಗೆ ಬರ್ತಾರೆ ಪೂಜೆ ಸಮಯಕ್ಕೆ ಸರಿಯಾಗಿ. ಪೂಜೆಗೆಲ್ಲ ಕಂಪ್ಲೀಟಾಗಿ ಜೋಡಿಸ್ಕೊಂಡಿದ್ದಾಯಿತು. ಫೋಟೋಗೆಲ್ಲ ಹಾರ ಹಾಕ್ಬಿಟ್ಟು, ಪ್ಲೇಟಲ್ಲೆಲ್ಲ ಹಣ್ಣುಗಳೆಲ್ಲ ಜೋಡಿಸ್ಬಿಟ್ಟು, ದೀಪಕ್ಕೆ ಎಣ್ಣೆ ಬತ್ತಿನ ಹಾಕ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ಮತ್ತು ಕಳಸನೂ ರೆಡಿ ಮಾಡ್ಕೊಂಡಿದ್ದಾಯಿತು. ಎಲ್ಲರೂ ಬಂದಮೇಲೆ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಎಡೆಗೆ ಅಂತ 2 ಪ್ಲೇಟಲ್ಲಿ ಮಾಡಿರೋ ಅಡುಗೆನೆಲ್ಲನೂ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಮನೆ ದೇವರಿಗೆ ಎಡೆ ಮಾಡ್ಕೊಳ್ತೀವಿ, ಇನ್ನೊಂದು ಪ್ಲೇಟಲ್ಲಿರೋದನ್ನು ಅಪ್ಪಾಜಿಗೆ ಎಡೆ ಮಾಡ್ಕೊಳ್ತೀವಿ. ಎಡೆ ಮಾಡಿರೋದನ್ನು ಮನೆ ಮಂದಿ ಎಲ್ಲ ಕುತ್ಕೊಂಡು ಸ್ವಲ್ಪ ಸ್ವಲ್ಪ ಪ್ರಸಾದ ರೂಪದಲ್ಲಿ ತಗೊಳ್ತಾರೆ.
ಬೆಳಗ್ಗೆ ಫೋಟೋನೆಲ್ಲ ಜರುಗಿಸ್ಬೇಕಾದ್ರೆ ಅನ್ನ ಮೊಸರನ್ನ ಎಡೆ ಮಾಡಿಬಿಟ್ಟು ಜರುಗಿಸ್ತಾರೆ. ಅನ್ನ ಮೊಸರು ಮಾಡೋದ್ರಿಂದ ತಂಪಾಗಿ ಹೋಗ್ತಾರೆ ಅವರು ಅನ್ನೋದು ಒಂದು ಮೊದಲಿಂದನೂ ರೂಢಿಯಲ್ಲಿದೆ. ಹಾಗಾಗಿ ಹಿರಿಯರ ಪೂಜೆ ಮಾಡಿ ನೆಕ್ಸ್ಟ್ ಡೇ ನಾವು ಫೋಟೋನ ಜರುಗಿಸ್ಬೇಕಾದ್ರೆ ಮೊಸರು ಅನ್ನನ ಎಡೆ ಮಾಡಿ ತಂಪಾಗಿ ವಾಪಸ್ ಕಳಿಸ್ಕೊಡ್ತೀವಿ. ಸೊ ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಪೂಜೆ ಮುಗಿಸ್ಕೊಂಡಿದ್ದಾದಮೇಲೆ ಎಲ್ಲರೂ ಒಬ್ಬೊಬ್ಬರೇ ಪೂಜೆನ ಮಾಡ್ಕೊಳ್ತಾರೆ. ನಮ್ಮಮ್ಮ, ನಮ್ಮ ಆಂಟಿ, ನಮ್ಮ ಮನೆಯವರು, ನನ್ನ ಮಗ, ನನ್ನ ತಮ್ಮನ ಮನೆಯವರು, ತಮ್ಮನ ಮಗಳು ಎಲ್ಲರೂ ಪೂಜೆ ಮುಗಿಸ್ಕೊಂಡಿದ್ದಾದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಂಗಳಾರತಿ ಮಾಡೋಣ ಅಂತೇಳಿ ಎಲ್ಲರೂ ಒಟ್ಟಿಗೆ ಮಂಗಳಾರತಿನ ಮುಗಿಸ್ಕೊಳ್ತೀವಿ.
ಲೈಟಿಂಗ್ಸ್ ಆನ್ ಮಾಡಪ್ಪು ಇಲ್ಲಿ. ಅಪ್ಪು.
ಲೈಟ್ ಹಾಕ ಬರೋದು.
ಅವಳಿಗೆಲ್ಲ ಮಾಡೋದು. ಚಿನ್ನಿ, ಕೈ ನೋವಾಗುತ್ತೆ. ಎಷ್ಟು ಮಾಡ್ತೀಯ ತಾತ? ನೀನ್ ಎದ್ ಬಂದು ಆಶೀರ್ವಾದ ಮಾಡಿ.
ಆಯ್ತಾ? ಅದಾಯ್ತಾ? ಅದನ್ನ ಕೆಳಗಡೆ ಇಡು. ನಾನು ಇನ್ನೊಂದು ಕೊಡ್ತೀನಿ ನಿನಗೆ ಬೇರೆ.
ಇದು ತಗೊಳ್ಳೋಣ, ಇದು ತಗೊಳ್ಳೋಣ.
ಇನ್ನೊಂದು ಬೇರೆ ಇದು ತಗೊಳ್ಳೋಣ, ಇದು ತಗೊಳ್ಳೋಣ.
ಈಗ ಅದು ತಗೊಳ್ಳೋಣ.
ಸಾಕು, ಅದನ್ನ ವಾಪಸ್ ಕೊಡ್ರಿ. ಅವ್ರ ತಾತನಿಗೆ ನಮ್ಮ ಕೇತಿ ಅಮ್ಮ ಚಾಕ್ಲೇಟ್ ತಂದಳು, ಲಾಲಿಪಾಪ್.
ಹ್ಞೂ, ಇಲ್ಲ, ಇದು ಇದನ್ನ ಚಿನ್ನಿ, ಬನ್ನಿ ಅಕ್ಕ, ಆಂಟಿ ಬನ್ನಿ.
ಇಟ್ಕೋ ಶ್ವೇತಾ.
ಎಲ್ಲರೂ ಪೂಜೆ ಮುಗಿಸ್ಕೊಂಡಿದ್ದಾದಮೇಲೆ ಚಂದ್ರ ದರ್ಶನ ಮಾಡೋಣ ಅಂತೇಳಿ ಅಕ್ಷತೆ, ಹೂವು, ಊದಿನ ಕಡ್ಡಿನ ತಗೊಂಡು ಚಂದ್ರ ದರ್ಶನ ಮಾಡೋದಕ್ಕೆ ಎಲ್ಲರೂ ಬಂದ್ವಿ.
ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಈಗ. ಎಲ್ ಬರ ಬಾ ಅಕ್ಕ, ಶ್ವೇತಕ್ಕ. ಹ್ಞೂ, ಹಾಂ, ಇಲ್ಲಿ ತೆಗಿ ಅಪ್ಪು.
ಹ್ಮ್.
ಅದು ಬರ್ತಾ ಇಲ್ಲ, ಬರ.
ಅಗಳೇ ಅಗಳ ಚಂದ್ರ ಕಾಣಂತ ನೋಡು.
ಅಲ್ಲಿ ಇಲ್ಲಿ ಕಾಣ್ತಿಲ್ವಾ? ಕಾಣಿಸ್ತೈತೆ ನೋಡಿ ವಿಡಿಯೋದಲ್ಲಿ.
ಎಷ್ಟು ಚೆನ್ನಾಗಿ ಕಾಣತ್ ಅಮ್ಮ, ಚಂದ್ರ ಕಾಣತ್ತಲ್ಲ ಆಗ ನೋಡಲ್ಲಿ. ಏದ್ಯಾ ಅಗಳ ಮೇಲೆ ಮೇಲ್ ಕಾಣತ್. ಬಾಮ ಪುಟ.
ಎಲ್ರಿಗೂ ಚಂದ್ರ ದರ್ಶನ ತುಂಬ ಚೆನ್ನಾಗಿ ಆಯಿತು. ಇಲ್ಲಿ ತಾವಿಲ್ಲಿ ನೋಡ್ತಾ ಇರ್ಬೋದು, ನನ್ನ ಸೊಸೆ ಚಂದ್ರ ನೋಡಿಬಿಟ್ಟು ಅಕ್ಷತೆ ಹೂವು ಹಾಕ್ಬಿಟ್ಟು ಊದಿನ ಕಡ್ಡಿನ ಬೆಳಗ್ತಾ ಇದ್ದಾಳೆ. ಚಂದ್ರ ದರ್ಶನ ಮುಗಿಸ್ಕೊಂಡು ಎಲ್ಲರೂ ಮನೆಗೆ ವಾಪಸ್ ಬಂದ್ವಿ. ಮನೆಯಲ್ಲಿ ಅಡುಗೆ ಎಲ್ಲನೂ ರೆಡಿಯಾಗಿತ್ತು. ಚಿತ್ರಾನ್ನ, ಕೋಸುಂಬರಿ, ಕರ್ಗಡುಬು, ಕಾಯಿ ಹಾಲು ಎಲ್ಲನೂ ರೆಡಿಯಾಗಿತ್ತು.
ಬರ್ರಿ ಒಳಗೆ.
ಮೊದಲಿಗೆ ನಾವಿಲ್ಲಿ ಐನೋರ್ಗೆ ಊಟಕ್ಕೆ ಹಾಕಿಬಿಟ್ಟು ನೆಕ್ಸ್ಟ್ ನಾವು ಎಡೆನ ತಗೊಳ್ತೀವಿ. ಗೆಸ್ಟ್ ಎಲ್ಲನೂ ಬಂದರು.
ಹಾಯ್ ಹೇಳು. ಹಾಯ್.
ಇವಳು ನನ್ನ ಅತ್ತೆ ಮಗಳು, ದೊಡ್ಡ ಮಗಳು. ಅವ್ರ ಮಗಳು ಹರ್ಷಿಕಾ ಅಂತೇಳಿ, ಅವಳ ಹೆಸರು ಸುಷ್ಮಿತಾ. ನೆಕ್ಸ್ಟ್ ಅವ್ರ ಹಿಂದೆ ಬರ್ತಿರೋದು ಅತ್ತೆ ಇದ್ದಾರಲ್ವ, ಅವ್ರ ತಂಗಿ ಮಗಳು.
ಅಮ್ಮ ಎಲ್ಲೋದ್ರು?
ತಂಗಿ ಅಂದರೆ ಓರ್ಗಿತ್ತಿ, ಎರಡನೇ ಮಗಳು ಇವಳು ಸ್ವರ್ಣ ಅಂತೇಳಿ.
ಹಾಯ್.
ಈಗ ಬಿಟ್ಟು ಬಂದೆ.
ಒಳಗಡೆ ಬಂದು ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡ್ಕೊತ ನಿಂತ್ಕೊಂಡ್ರು.
ಕೂತ್ಕೋ, ಚೆನ್ನಾಗಿ ಕೂತ್ಕೋ ಪುಟ್ಟಿ.
ನೆಕ್ಸ್ಟ್ ನಮ್ಮ ಮಾವ ಬರ್ತಾರೆ. ಇವರು ನಮ್ಮ ಅತ್ತೆ ಮನೆಯವರು. ಇವರು ನನ್ನ ಎರಡನೇ ಅಕ್ಕ, ನನ್ನ ಊರ್ಗಿತ್ತಿ. ನೆಕ್ಸ್ಟ್ ಅವ್ರ ಹಿಂದೆ ಬರ್ತಿರೋರು ನಮ್ಮ ಭಾವ, ನಮ್ಮ ಮನೆಯವ್ರ ಎರಡನೇ ಅಣ್ಣ ಅವರು. ಎಲ್ಲರೂ ಒಳಗಡೆ ಬಂದಮೇಲೆ ಪೂಜೆ ಮಾಡಿಕೊಂಡು ಎಲ್ಲರೂ ಮಾತಾಡ್ಕೊತ ಕುತ್ಕೊಳ್ತಾರೆ.
ಇದು ಬೇಡ.
ಎಲ್ಲ ಕಾರಲ್ಲಿ ಬರ್ತಿದ್ದಾರೆ. ನಾವು ಮೂರು ಜನ ಸ್ಕೂಟಿಲಿ ಬಂದ್ವಿ. ಆಂಟಿ, ಅಮ್ಮ, ಅಂಕಲು. ಅವಳು ಇಷ್ಟೊತ್ತನಕ ಅವಳು ಕೇರ ಮಾಡ್ತಿದ್ಲು ಅಪ್ಪನ ಜೊತೆಗೆ. ಅವ್ರ ಅಪ್ಪಗೆ ಏನಂತಾಳೆ?
ಆರಾಮ ಸ್ವಾತಿ, ಚೆನ್ನಾಗಿದ್ಯಾ?
ಇವಳು ನನ್ನ ಅತ್ತೆ ಇದ್ದಾರಲ್ವ, ಅವ್ರ ತಂಗಿ ಮಗಳು, ದೊಡ್ಡ ಮಗಳು ಇವಳು ಸ್ವಾತಿ ಅಂತೇಳಿ.
ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ನೋಡಿ ಇಲ್ಲಿ.
ಯೆಲ್ಲೋ ಕಲರ್ ಚೂಡಿ ಹಾಕ್ಕೊಂಡಿದ್ದಾಳಲ್ವ ಅವಳು ನನ್ನ ಸೋದರತ್ತೆ ಎರಡನೇ ಮಗಳಾಗಬೇಕು. BMS ಮಾಡಿಕೊಂಡು MD exam ಬರೆದಿದ್ದಾಳೆ. ಎಕ್ಸಾಮ್ ರಿಸಲ್ಟ್ ಕೂಡ ಬಂತು, ಪಾಸ್ ಆಗಿದ್ದಾಳೆ. ಇವರು ನನ್ನ ಸೋದರತ್ತೆ ಅಪ್ಪಾಜಿ ತಂಗಿ ಆಗಬೇಕು.
ಯೂಟ್ಯೂಬರೇ ಈಗ ನಾನಲ್ಲ.
ಒಬ್ಬರೇ ತಂಗಿ ಇರೋದು. ಇವಳು ನನ್ನ ಅತ್ತೆ ಕೊನೆ ಮಗಳು. CA ಮಾಡ್ಕೊಂಡಿದ್ದಾಳೆ. CA exam pass ಮಾಡಿಕೊಂಡು ಈಗ ಜಾಬಲ್ಲಿದ್ದಾಳೆ. ಎಲ್ಲರೂ ಪೂಜೆನ ಮುಗಿಸ್ಕೊಂಡು ಊಟಕ್ಕೆ ಕುತ್ಕೊಳ್ತಾರೆ.
ನೋಡೋಣ ಬನ್ನಿ. ಎಲ್ಲರೂ ರೂಮಲ್ಲಿ ಖುಷಿ ಖುಷಿಯಾಗಿ ಮಾತಾಡ್ಕೊಂತ ಕುತ್ಕೊಂಡಿದ್ದಾರೆ. ಗಂಡ್ಮಕ್ಳೆಲ್ಲ ಊಟ ಮುಗಿಸ್ಕೊಂಡು ಹೊರಗಡೆ ಕುತ್ಕೊಂಡು ಮಾತಾಡ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಹೆಣ್ಮಕ್ಳೆಲ್ಲ ಕುತ್ಕೊಂಡು ಊಟನ ಮುಗಿಸ್ಕೊಳ್ತಾರೆ. ರೂಮಲ್ಲಿ ಮಕ್ಕಳೆಲ್ಲ ಸೇರಿಕೊಂಡು ಕೇರಮ್ ಆಟಾಡ್ಕೊಂತ ತುಂಬ ಎಂಜಾಯ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಎಲ್ಲರೂ ಊಟ ಮುಗಿಸ್ಕೊಂಡಿದ್ದಾದಮೇಲೆ ಅರಿಶಿನ ಕುಂಕುಮ ಉಡಿನ ಕೊಡೋಣ ಅಂತೇಳಿ ಎಲ್ರಿಗೂ ಅರಿಶಿನ ಕುಂಕುಮ ಮತ್ತು ಉಡಿನ ಕೊಟ್ಕೊಂಡು ಬರ್ತಾ ಇದ್ದೆ.
ಸುಮ್ಮನೆ ವಿಡಿಯೋ ಸಿಕ್ಕವ್ರಿಬ್ರು ಮಾಡ್ಬಾರ್ದಪ್ಪ ವಿದ್ಯಾ, ಬ್ರೈಟ್ನೆಸ್ ಕಡಿಮೆ ಇಟ್ಕೊ, ಬ್ರೈಟ್ನೆಸ್.
ಯಾರು ನಿನ್ನ ಮಗನಿಗೆ ಹೇಳ್ತೀನಿ ಬೆಂಗಾಲಿ.
ಅಲ್ಲ, ಫೋನಲ್ಲಿ ಅಲ್ಲ, ಯಾವ್ದೋ ಒಂದು ಆಡೈತಲ್ಲ, ಅದು ಯಾವ್ದಪ್ಪ?
ಭಾಳ ದಿನಕ್ಕೆ ಬಂದು ಹೋಗ್ತು.
ಶ್ರೀಕಾಂತ್
ನಾನು ಸ್ಟೈಲ್ ಆಗಿ ತಿಂದಿರತ್ತೆ ಮಾತ್ರ ಎಡಿಟ್ ಮಾಡಿದ್ರೆ.
ಚಿನ್ನು.
ಗೊತ್ತಕ್ಕ.
ಈಗಾಗಲೇ ಹೈಸ್ಕೂಲ್.
ಹೌದಾ?
ಎರಡು ಪಾಸ್ ಏನಾಗ?
ಸಾಕಾಗ್ಬಿಟ್ಟೈತಿ ಅದೊಂದೇ, ಏನೂ ಇಲ್ಲ ಕಾಂಪೌಂಡ್.
ನನ್ನತ್ತೆ ಕೊನೆ ಮಗಳು ಮತ್ತು ಎರಡನೇ ಮಗಳು ಮನೆಗೆ ಹೊರಟರು. ಅವ್ರನ್ನ ಕಳಿಸ್ಕೊಟ್ಟು ಒಳಗಡೆ ಬಂದ್ವಿ. ನನ್ನ ಚಿಕ್ಕಮ್ಮ ಇನ್ನೂ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡೋದ್ರಲ್ಲಿ ಅವರು ತುಂಬ ನಿಧಾನ.
ಅಲ್ಲ.
ಅತ್ತೆನೂ ಹೊರಟರು. ಅವರಂತೂ ತುಂಬ ಟಯರ್ಡ್ ಆಗಿದ್ದರು. ಬೆಳಗ್ಗೆ ಅವರು ನಾಯಕನಹಟ್ಟಿ ಮತ್ತು ಎಳ್ನಾಡಿಗೆ ಹೋಗಿ ಬಂದಿದ್ದರು. ಹಾಗಾಗಿ ತುಂಬ ಟಯರ್ಡ್ ಆಗಿದ್ದರು. ಊಟ ಮುಗಿಸ್ಕೊಂಡು ನಾವು ಹೊರಡ್ತೀವಿ ಅಂತೇಳಿ ಹೊರಟರು. ಅವ್ರನ್ನ ಕಳ್ಸೋಣ ಅಂತೇಳಿ ಎಲ್ಲರೂ ಹೊರಗಡೆ ಬಂದ್ವಿ.
ಹರ್ಷಿಕಾ ನನಗೆ ಕರೀಲೇ ಇಲ್ಲ. ಪುಟ್ಟಿ, ನಂಗೆ ಹರ್ಷಿಕಾ ಕರೀಲೇ ಇಲ್ಲ.
ಹರ್ಷಿಕಾ, ನೀನ್ ಆರ್ತಿ ಅಜ್ಜಿ ಕರೀಲಿಲ್ಲಂತಲ್ಲ ಮನೆಗೆ? ಮನೆಗೆ ಕರ್ದಿಲ್ಲಂತಲ್ಲ. ಏಯ್, ಬಾ ಅಂತಾರ?
ಬರ್ಲಾ?
ಏನ ಬನ್ನಿ, ಏನ?
ಬನ್ನಿ ಏನಂತ?
ಬನ್ನಿ, ಏನಾಗುತ್ತೆ?
ಕಾರ್ ತುಂಬ ದೂರದಲ್ಲಿ ಪಾರ್ಕ್ ಮಾಡಿದ್ರು. ಒಳಗಡೆ ಬಂದರೆ ಕ್ರಾಸ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ದೂರದಲ್ಲಿ ಪಾರ್ಕ್ ಮಾಡಿದ್ರು. ಅವ್ರನ್ನೆಲ್ಲನೂ ಕಳಿಸ್ಕೊಡೋಣ ಅಂತೇಳಿ ಎಲ್ಲರೂ ಕಾರ್ ತನಕನೂ ಹೋಗ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಮನೆಗೆ ಎಲ್ಲರೂ ವಾಪಸ್ ಬಂದ್ವಿ.
ನಿದ್ದೆ ಬಂದಿಲ್ಲ ಹರ್ಷಿಕಾ, ಬೆಳಿಗ್ಗೆ ಬಂದಿದ್ದಿಲ್ಲ. ಎಲ್ಲಿ ನೋಡು, ನಾಯಿಗಂಟೆ ಎಲ್ಲ ಹೋಗಿ ಬಂದು ಸುಸ್ತಾಗೈತೆ, ಇವಳಿಗೆ ನಿದ್ದೆ ಬರ್ತಿದೆ.
ಬಾಯ್. ಬಾಯ್. ಬರ್ತೀನಿ. ಎಲ್ಲಿ ಬಿಟ್ಟಿದ್ದಾರೋ? ಕಾರ್ ಎಲ್ಲಿ ಬಿಟ್ಟಿದ್ದೀರಾ? ಕಾರ್ ಎಲ್ಲಿದೆ?
ಇಲ್ಲೇ ಇದೆ, ಹಂಗೆ ಹೋಗೋಣ ಅದು.
ಹಂಗೆ ಹೋಗ್ತೀರಾ? ರಿಟರ್ನ್ ಹೋಗುತ್ತೇನೋ ಹಿಂಗೆ? ತಿರ್ಗಿಸ್ಕೊಳಕ್ ಬರಲ್ವಾ?
ಗಾಡಿ ಅಡ್ಡ ಬರ್ತವೇನೋ, ಹಂಗೆ ಹೋಗೋಣ.
ಕಾರ್ ತುಂಬ ಕತ್ಲಿನಲ್ಲಿ ಪಾರ್ಕ್ ಮಾಡಿದ್ರು, ಅಲ್ಲೇನೂ ಕಾಣಿಸ್ತಾನೆ ಇರಲಿಲ್ಲ. ಹಾಗೆ ಅವರನ್ನು ಕಳಿಸ್ಬಿಟ್ಟು ನಾವು ವಾಪಸ್ ಮನೆಗೆ ಬಂದ್ವಿ.
ಫೈನಲಿ ಮನೆ ಒಳಗಡೆ ಬಂದ್ವಿ. ಮನೆ ಫುಲ್ ಸೈಲೆಂಟ್ ಆಗಿತ್ತು. ಎಲ್ಲರೂ ಇದ್ದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಇದ್ದಾಗ ಮನೆ ಒಳಗಡೆ, ಎಲ್ಲರೂ ಹೋದ್ಮೇಲೆ ಒಂಥರ ಪಿಂಜು ಅನಿಸುತ್ತೆ. ನಾವು ಅವ್ರನ್ನ ಬಿಟ್ಟು ಬರೋದ್ರೊಳಗಡೆ ನನ್ನ ತಮ್ಮನ ಮನೆಯವರು ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡಿದರು. ನಾವಿಲ್ಲಿ ನೋಡ್ತಾ ಇರ್ಬೋದು, ತುಂಬ ನೀಟಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾರೆ. ಅವಳಿರೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಯಿತು. ತುಂಬ ಲೇಟ್ ಆಗಿರೋದ್ರಿಂದ ತಮ್ಮನ ಮಗಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ಸೊ ಅವಳು ನಿದ್ದೆ ಹೋಗ್ಬಿಟ್ಟಿದ್ಲು. ಎರಡನೇ ಹಬ್ಬದ ಕಂಪ್ಲೀಟ್ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.